ಪಾಕಿಸ್ತಾನಕ್ಕೆ ರಹಸ್ಯ ಮಾಹಿತಿ ರವಾನೆ. ಉಡುಪಿಯಲ್ಲಿ ಮತ್ತೋರ್ವ ಆರೋಪಿ ಅರೆಸ್ಟ್. ಹಿರೇಂದ್ರ ಅಂತ ಹೇಳಿ ಈತನ ಹೆಸರು, 34 ವರ್ಷ. ಪಾಕಿಸ್ತಾನಕ್ಕೆ ರಹಸ್ಯ ಮಾಹಿತಿ ರವಾನೆ. ಉಡುಪಿಯಲ್ಲಿ ಮತ್ತೋರ್ವ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಆ ಪಾಪಿಯ ಫೋಟೋವನ್ನು ತೋರಿಸ್ತಾ ಇದೀವಿ ನೋಡಿ. ಹಿರೇಂದ್ರ ಅಂತ ಹೇಳಿ ಆತನ ಹೆಸರು, 34 ವರ್ಷದ ಹುಡುಗ, ಹುಡುಗ ಅನ್ಲೋ ಗಂಡಸನ್ಲೋ ಗೊತ್ತಾಗ್ತಾ ಇಲ್ಲ. ಈತನನ್ನ ಮಲ್ಪೆ ಪೊಲೀಸರು ಬಂಧನ ಮಾಡಿದ್ದಾರೆ. ಈ ಮೂಲಕ ಬಂಧಿತರ ಸಂಖ್ಯೆ 3ಕ್ಕೆ ಏರಿಕೆ ಆಗಿದೆ. ಅಲ್ಲಪ್ಪ, ನೀನು ಕರ್ಕೊಂಡೋಗಿ ಫಸ್ಟ್ ಪಾಕಿಸ್ತಾನದಲ್ಲಿ ಬಿಡಬೇಕು, ಫಸ್ಟ್ ಮಾಡೋ ಕೆಲಸ ಅದು ಮಾಡ್ಬೇಕು. ಭಾರತದಲ್ಲಿ ಕೂತ್ಕೊಂಡು ಅನ್ನ ತಿನ್ಕೊಂಡು ಏನು ಗೂಢಚಾರಿ ಮಾಡ್ಕೊಂಡು ಕೂತ್ಕೊಂಡಿದ್ಯಾ ಇಲ್ಲಿ? ಆ ದೇಶಾಭಿಮಾನ ಇಲ್ಲ, ಏನಿಲ್ಲ. ಹಿರೇಂದ್ರ ಅಂತೆ 34 ವರ್ಷದ ಪ್ರಾಣಿ ಇದು. ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಅಲ್ಲೇ ಬಿಡಬೇಕು. ಉಪ್ಪಿರಲ್ಲ, ಖಾರ ಇರಲ್ಲ, ತೊಳೆಯಕ್ಕೆ ಕೈ ತೊಳೆಯಕ್ಕೆ ನೀರಿರಲ್ಲ, ಅಸಹ್ಯ ಅನ್ಸುತ್ತೆ. ಇನ್ನೆಲ್ಲ ಈ ಭಾರತ ಮಾತೆ ಹೊತ್ಕೊಂಡಿದ್ದಾಳಲ್ಲ, ಏನು ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸ್ಪೀಡ್ ನ್ಯೂಸ್. ಸುದ್ದಿ ನಿಮ್ಮದು, ವೇಗ ನಮ್ಮದು.